Hello everyone, welcome back to my YouTube channel. ಎಲ್ಲರೂ ಆರಾಮಾಗಿ ಸೇಫ್ ಆಗಿದ್ರ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿ ಸೇಫಾಗಿ ಇದ್ದೀನಿ. ನಿನ್ನೆ ವೀಡಿಯೋನೇ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಸೀರಿಯಸ್ಲಿ ಸಾರಿ. ವೀಡಿಯೋಸ್ ಮಾಡ್ಕೊಂಡು ಇದ್ದೆ, ಒಂದು ಇನ್ನೊಂದು ಸ್ವಲ್ಪ ವೀಡಿಯೋಸ್ ಬೇಕು, ನಾನು ನಾನು ಇನ್ನೊಂದು ಸ್ವಲ್ಪ ಏನೋ ವೀಡಿಯೋಸ್ ಬೇಕಿತ್ತು, ನಾನು ಸಂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನೆ ಅದೇ. ಆಮೇಲೆ ಏನೋ ಕೆಲಸ ಮಾಡ್ಕೊತ ಆಮೇಲೆ ನನಗೆ ಯಾಕೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಅದಕ್ಕೆ ನಾನು ನಿನ್ನೆ ವೀಡಿಯೋನೇ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸರಿ, ಇವತ್ತು ಬೆಳಗ್ಗೆನೇ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವೀಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕಿಚನಿಗೆ ಬಂದ. ಇಲ್ಲಿ ಸ್ವಲ್ಪ ನನಗೆ ಚೆನ್ನಾಗಿ ಲೈಟ್ಸ್ ಚೆನ್ನಾಗಿ ಸಿಗುತ್ತಾ, ಕಿಚನಲ್ಲಿ ಲೈಟ್ ಹಾಕಿದ್ದೀನಲ್ಲ, ಅದರಿಂದ ನಾನು ಜಾಸ್ತಿ ಕಿಚನಿಂದ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತೀನ. ಸ್ಟಾ ನೋಡೋಣ ಅಂದರೆ ಇವಾಗ ಜಸ್ಟ್ ಆನ್ ಮಾಡಿದ ತಕ್ಷಣವೇ ಕರೆಂಟ್ ಹೋಯ್ತಾ. ಸರಿ ಬಿಡು ಅಂದ್ಬಿಟ್ಟು ಇವಾಗ ಕಿಟಕಿನ ಓಪನ್ ಮಾಡಿದ್ದೀನಿ. ನಿನ್ನೆ ಏನೂ ಮಾಡಿಲ್ಲ ಆ್ಯಕ್ಚುಲಿ, ಸುಮ್ಮನೆ ಇದ್ದೆ. ಯಾಕೋ ಇಲ್ಲಿ ಸ್ವಲ್ಪ ನನಗೆ ಶೀತದ ಗಡ್ಡೆ ಥರ ಬರುತ್ತೆ ನೋಡಿ, ಅದು ಅಳ್ಕೊಂಬಿಟ್ಟೈತೆ, ಅದರಿಂದ ಸ್ವಲ್ಪ ಪೇಯ್ನ್ ಇತ್ತು. ಇನ್ನೂ ಒಂದು ವೀಕಿಂದನೂ ಪೇಯ್ನ್ ಆಗ್ತಾನೆ ಇತ್ತು. ಸರಿ ಅಂದ್ಬಿಟ್ಟು ನಿನ್ನೆ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಮಾತ್ರೆನ ಬರ್ಸ್ಕೊಂಡು ಬಂದೆ. ಇನ್ನೂ ತಿಂದೇ ಇಲ್ಲ, ನಿನ್ನೆ ರಾತ್ರಿ ಬರ್ಸ್ಕೊಂಡು ಬಂದಿದ್ದು. ಬರಬೇಕಾದ್ರೆ ಹಂಗೆ ಮೆಡಿಸನ್ ಎಲ್ಲ ತೊಗೊಂಬರ್ಬೇಕಾದ್ರೆ ಒಂದು ಇದು ತೋರಿಸ್ತೀನಿ, ಆಮ್ಲದು ಬರುತ್ತೆ ನೋಡಿ, ಆಮ್ಲ ಡ್ರೈ ಆಮ್ಲ ಬರುತ್ತಲ್ವ, ಅದ್ರದ್ದು ಸ್ವೀಟ್ ಕ್ಯಾಂಡಿನ ತೊಗೊಂಡು ಬಂದೆ. ಇದು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ನೀವು ಒಂದ್ಸಲ ಇದನ್ನ ಟ್ರೈ ಮಾಡಿ. ಊಟ ಆದಮೇಲೆ ಏನಾದರೂ ಕ್ರೇವಿಂಗ್ಸ್ ಆದಾಗ ಒಂಥರ ಹುಳ್ಳುಳ್ಳಿ ಫ್ಲೇವರ್ ತಿನ್ನಬೇಕು ಅಂತ ಒಂದೊಂದ್ಸಲ ಅನಿಸ್ತಾ ಇರುತ್ತೆ. ಆ ಟೈಮಲ್ಲಿ I think ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ನಾರ್ಮಲಾಗಿ ನಿಂಬೆ ಹಣ್ಣು ಬರುತ್ತಲ್ಲ, ಸಾರಿ ನಲ್ಲಿಕಾಯಿ ಬರುತ್ತಲ್ವ, ಅದ್ರದಿಂದ ಮಾಡಿರೋದಿದು. ಆ ನಾರ್ಮಲಾಗಿ ಗೊತ್ತೇ ಇರುತ್ತೆ. ಸರಿ ಇವಾಗ ತಿನ್ನೋಣ ಅಂತ ಅಂದ್ಕೊಂಡೆ. ಸರಿ ಅದಕ್ಕಿಂತ ಮುಂಚೆ ಫಸ್ಟು ಇದನ್ನು ಇದು ಮಾಡೋಣ, ಏನು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ, ಇಲ್ಲಾಂದರೆ ಆಮೇಲೆ ಆಮೇಲೆ ಅಂತಂದರೆ ಆಗೋದೇ ಇಲ್ಲ ಅಂತ ಅಂದ್ಕೊಂಡೆ. ಸರಿ, ನಿನ್ನೆ ಮೊನ್ನೆ ಎರಡರ ಎರಡು ದಿವಸನೂ ಶಾರ್ಟ್ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೇನಲ್ಲ, ಅದಕ್ಕೆ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾಯಿತ್ತು. ಸರಿ, ಇನ್ಮೇಲೆ ದಿನ ಶಾರ್ಟ್ ವೀಡಿಯೋಸ್ನ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇನು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗಾಯ್ಸ್. ಈ ಥರದ್ದು ನನಗೆ ಇಷ್ಟ ಆಗುತ್ತೆ, ಒಂಥರ ಚೆಂದ ಇದನ್ನು ತಿನ್ನೋಕ್ಕೆ ಫ್ರೀ ಟೈಮಲ್ಲಿ ಅಥವಾ ಬೇಜಾರಾದಾಗ ಅದು ಇದು ತಿನ್ನೋದಕ್ಕಿಂತ ಈ ಥರ ಸ್ವಲ್ಪ ಹೆಲ್ದಿಯಾಗಿ ತಿನ್ನಬೇಕು. ನಾನು ನೆನ್ನೆನೂ ಏನೂ ತಿಂದಿಲ್ಲ, ಮೊನ್ನೆನೂ ಔಟ್ಸೈಡ್ ಫುಡ್ ಏನೂ ತಿಂದಿಲ್ಲ. ನಮ್ಮ ಮನೆಯವ್ರು ತೊಗೊಬತ್ತೀನಿ ಅಂದರು, ಅಂದರೂ ನಾನು ಬೇಡ ಅಂತಂದೆ. ಹಂಗೂ ನಿನ್ನೆ ಹಾಸ್ಪಿಟಲ್ಗೆ ಹೋಗಿದ್ವಲ್ಲ, ಅವಾಗ ಗೋಬಿ ಮಂಚೂರಿ ತೊಗೊಬಂದಿದ್ವಿ. ನಾನು ಬೇಡ ಅಂತಂದರೆ ಅವರು ನಾನು ತೊಗೋತೀನಿ ಅಂತಂದ್ಬಿಟ್ಟು ತೊಗೊಂಡಿದ್ರು. ಗೋಬಿ ಮಂಚೂರಿ ಅಂತಂದರೆ ನಾವು ಯಾವಾಗ್ಲೂ ಬೇಬಿ ಕಾರ್ನ್ ಅಥವಾ ಮಶ್ರೂಮು, ನಾರ್ಮಲ್ ಗೋಬಿ ಮಂಚೂರಿಗಿಂತ ನಾವು ಪನ್ನೀರು ಈ ಥರದ ಏನಾದರೂ ತೊಗೊಂಡು ತಿನ್ನೋಕ್ಕೆ ಇಷ್ಟಪಡ್ತೀವಿ. ಸರಿ, ನಿನ್ನೆ ಪನ್ನೀರ್ದು ತೊಗೊಂಡು ಬಂದಿದ್ರ, ಟೇಸ್ಟು ತುಂಬಾ ಚೆನ್ನಾಗಿತ್ತು. ಆಮೇಲೆ ಏನೋ ಸ್ವಲ್ಪ ನಂದು ನಮ್ಮ ಹಸ್ಬೆಂಡ್ದು ಒಂದು ಸ್ವಲ್ಪ ಹಂಗೆ ತರಲೆ ಆಗಿ ಒಂಚೂರು ಹಂಗೆ ಸೀರಿಯಸ್ ಆಗ್ಬಿಡ್ತು. ಅದಕ್ಕೆ ನಾನು ಗೋಬಿ ಮಂಚೂರಿನೇ ತಿನ್ನಿಲ್ಲ ಗೈಸ್. ನೀರಸ್ಟಾಗಿ ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮ್ ತರ್ಸ್ಕೊಬಂದಾಗ ತಿನ್ನಬೇಕು.
ಟೂ ಅವರ್ಸ್ ಅಥವಾ ಒಂದು ತ್ರೀ ಅವರ್ಸ್ ಕಡಲೆಬೇಳೆನ ನೆನೆಸಿ ಅದನ್ನು ರುಬ್ಕೊಬೇಕು. ತುಂಬ ತೆರಿಯಾಗೂ ರುಬ್ಕೊಬಾರ್ದು, ಮೀಡಿಯಮ್ ಆಗಿ ನಾವು ರುಬ್ಕೋಬೇಕಾಗುತ್ತೆ.
ಏನೇನು ಹಾಕಿದೆ ಅಮ್ಮ?
ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಜೀರಿಗೆ, ಈರುಳ್ಳಿ.
ಶುಂಠಿ, ಹ್ಞೂ ಹ್ಞೂ ಹ್ಞೂ.
ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸಬ್ಸಿಗೆ ಸೊಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಒಂದು ಮೂರು ಈರುಳ್ಳಿನ ಹಾಕ್ಕೊಬೇಕು. ಮತ್ತು ಬೇಕಂದರೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಬೋದು. ಇಲ್ಲ ಅಂತಂದರೆ ನಾವು ರುಬ್ಬೋಕೇನೋ ಹಾಕ್ಕೊಂಡಿರ್ತೀವಲ್ವ, ತುಂಬ ಖಾರ ಖಾರ ಅಂತ ಅನ್ಸಿದ್ರೂ ತಿನ್ನೋಕ್ಕಾಗೋದಿಲ್ಲ. ನೋಡಿಕೊಂಡು ನಿಮ್ಮ ಖಾರಕ್ಕೆ ಎಷ್ಟು ಬೇಕಷ್ಟನ್ನ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಜಾಸ್ತಿ ಸೊಪ್ಪು ಹಾಕ್ಕೊಂಡ್ರೂ ಅಷ್ಟು ಚೆನ್ನಾಗಿರೋದಿಲ್ಲ. ಮೀಡಿಯಮಾಗಿ ಒಂದು ಸ್ವಲ್ಪ ಸ್ವಲ್ಪ ಅದಕ್ಕೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ನಾವು ಹಾಕ್ಕೊಬೇಕಾಗತ್ತೆ. ಮತ್ತು ಈರುಳ್ಳಿನೂ ಅಷ್ಟೇ, ತುಂಬ ದಪ್ಪಕ್ಕೆ ಹಚ್ಕೊಬಾರ್ದು, ಮೀಡಿಯಮಾಗಿ ಹಚ್ಕೊಂಡು ಸ್ವಲ್ಪ ಇಲ್ಲಿ ಸೋಡಾನ ಹಾಕ್ಕೊತಾ ಇದ್ದೀವಿ. ಸೋಡಾನ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಸೇರಿಸ್ಕೊಬೇಕು. ರುಬ್ಬಬೇಕಾದ್ರೂ ಕೂಡ ಸೇರಿಸ್ಕೊಬೋದು, ಈ ಟೈಮಲ್ಲಿ ಮಿಕ್ಸ್ ಮಾಡೋ ಟೈಮಲ್ಲಾದ್ರೂ ಕೂಡ ಸೇರಿಸ್ಕೊಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಎಣ್ಣೆಗೆ ಹಾಕಿ ಬೇಯಿಸ್ಬಿಟ್ಟು ತಿಂತಾ ಇರೋದೇ. ಸೀರಿಯಸ್ ಆಗಿ ಚೆನ್ನಾಗಿರುತ್ತೆ. ಈ ಥರ ಮಸಾಲೆನ ರುಬ್ಬಿಟ್ಟು ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ಮತ್ತು ಬಿಗ್ ಬಿಲಿಯನ್ ಡೇ ಇತ್ತಲ್ವ, ಅದರಿಂದ ಸ್ವಲ್ಪ ಆಫರಲ್ಲಿತ್ತು ಅಂದ್ಬಿಟ್ಟು ನಮ್ಮಮ್ಮಗೊಂದು ಫೋನ್ ಬೇಕಿತ್ತಂತೆ. ಆ ಫೋನ್ ತೊಗೊಂಡು ಒಂದು ಫೈವ್ ಇಯರ್ಸ್ ಆಯಿತು. ಸರಿ ಇವಾಗ ಸ್ವಲ್ಪ ಚೇಂಜ್ ಮಾಡೋದ ಅಂತಂದ್ಬಿಟ್ಟು ಆರ್ಡರ್ ಮಾಡಿಸಿದ್ರು. ಆರ್ಡರ್ ಮಾಡಿದ್ವಿ. ಯಾವುದು ಮೋಟೋ ಜೀನಾ. ಇನ್ನೂ ಆ್ಯಕ್ಚುಲಿ ಇನ್ನೂ ಫೋನ ಯೂಸ್ ಮಾಡಿಲ್ಲ, ತುಂಬಾ ಚೆನ್ನಾಗಿದೆ. ಬ್ಯಾಕ್ ಸೈಡೆಲ್ಲ ಮ್ಯಾಟ್ ಫಿನಿಶ್ ಇದೆ. ಇವಾಗಂತೂ ಎಲೆಕ್ಟ್ರಾನಿಕ್ ಐಟಮ್ಸು ಎಲ್ಲ ಐಟಮ್ಸ್ಗಳು ಕೂಡ ಬಿಗ್ ಬಿಲಿಯನ್ ಡೇ ಆಫರ್ ಇತ್ತು. ಸೊ ನಾವು ಅದರಿಂದ ಈ ಒಂದು ಫೋನ್ನ ಸಡನ್ನಾಗಿ ತರ್ಸೋಕ್ಕೆ ಪ್ಲ್ಯಾನ್ ಆಗಿದ್ದು. ಇದನ್ನು ತಗೊಳ್ಬೇಕು ಅಂತ ಐಡಿಯಾನೇ ಇರಲಿಲ್ಲ. ಫೈವ್ ಜಿ ಫೋನು ಇವಾಗಂತೂ ಫೈವ್ ಜಿನೇ. ನೀವು ಎಲ್ಲ ಬಿಗ್ ಬಿಲಿಯನ್ ಡೇಲಿ ಏನೇನು ಬೈ ಮಾಡಿದ್ರಿ ಕಮೆಂಟ್ ಮಾಡಿ.
ಹಲೋ ಎವ್ರಿವನ್, ನಿನ್ನೆ ವ್ಲಾಗ್ನ ನಾನು ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಜಸ್ಟ್ ಮುಖ ವಾಶ್ ಮಾಡಿದ್ದೀನಿ ಅಷ್ಟೇ, ಮತ್ತು ಬ್ರಷ್ ಮಾಡಿದ್ದೀನಿ. ಸ್ನಾನ ಮಾಡಬೇಕು, ತಲೆಗೆ ಸ್ನಾನ ಮಾಡಬೇಕು. ಮನೇಲಿ ಯಾರೂ ಇಲ್ಲ, ಪಾಪು ಎದ್ದಿದ್ದಾನೆ, ನಾನು ಸ್ನಾನ ಮಾಡೋಕ್ಕಾಗಲ್ಲ. ಯಾರು ಬಂದರೆ, ನಮ್ಮ ಮನೆಯವ್ರು ಬಂದರೆ ನಮ್ಮ ಪಾಪನ ಕೊಟ್ಬಿಟ್ಟು ಆಮೇಲೆ ನಾನು ಸ್ನಾನ ಮಾಡಬೇಕು. ಸರಿ, ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸರಿ, ನಿನ್ನೆ ಬಟ್ಟೆನೇ ಹಾಕೊಂಡಿದ್ದೀನಲ್ಲ, ಸೇಮ್ ಇವತ್ತು ಅದೇ ವ್ಲಾಗ್ ಆಗಿಬಿಡುತ್ತೆ ಅಂತ ಅಂದ್ಕೊಂಡೆ. ಸರಿ, ಇನ್ನೇನು ಮಾಡೋದು, ಈ ಥರ ಮಿಸ್ ಆಗಿ ಆಗಿರುತ್ತೆ. ದಿನ ಕರೆಕ್ಟ್ ಟೈಮ್ಗೆ ಫ್ರೆಶ್ ಅಪ್ ಆಗೋದು ತುಂಬ ಕಷ್ಟ. ಇವಾಗ ಬೆಳಗ್ಗೆ ಟಿಫನ್ಗೆ ಚಪಾತಿ ಮತ್ತು ಟೊಮ್ಯಾಟೊ ಗೊಜ್ಜು ಮಾಡಿದ್ದಾರೆ, ತಿನ್ನಬೇಕು, ಇನ್ನೂ ತಿಂದಿಲ್ಲ. ಇವತ್ತೇನೋ ಇವನು ಬೇಗನೆ ಎದ್ಬಿಟ್ಟಿದ್ದಾನೆ. ಇವನು ಇಟ್ಕೊಂಡು ತಿನ್ನೋದು ಸ್ವಲ್ಪ ಕಷ್ಟನೇ. ಇವನು ತಿಂತಾ ಇದ್ದೆ, ನಾನು ಅಳ್ತಾ ಇರ್ತಾನೆ, ನನಗೂ ಬೇಕು ಅಂತ ಅಂದ್ಬಿಟ್ಟು. ಈಗ ಅವನ್ನ ಏನಾದರೂ ಮಾಡಿ, ಓಹೋ ನಿದ್ದೆ ಬರಂಗೈತೆ, ಹೆಂಗಾದ್ರೂ ಮಾಡಿ ಮಲಗಿಸ್ಬಿಟ್ಟು ಆಮೇಲೆ ನಾನು ಸಮಾಧಾನ ಕೂತ್ಕೊಂಡು ತಿಂಡಿ ತಿನ್ನಬೇಕು. ಇವತ್ತಿನ ಡೇ ಯಾವ ಥರ ಹೋಗುತ್ತೆ ಏನು ಎತ್ತ ಅನ್ನೋದನ್ನ ನಾನು ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ಮತ್ತು ನಿನ್ನೆ ಸಾಯಂಕಾಲ ನಮ್ಮಮ್ಮ ಬೋ ಸಾರಿ ವಡೆನ ಮಾಡಿದ್ರು, ಅದರ ಒಂದು ರೆಸಿಪಿನೂ ಕೂಡ ಹಾಕ್ತೀನಿ, ಚೆನ್ನಾಗಿ ಬಂದಿತ್ತು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ಹೇಳಿ. ಕೌಶಿ ಹಾಯ್ ಏನಮ್ಮ, ಹಾಯ್ ಏನಮ್ಮ, ಹಾಯ್ ಗಾಯ್ಸ್ ಅನ್ನಮ್ಮ, ಹಾಯ್ ಗಾಯ್ಸ್ ಅನ್ನಮ್ಮ, ಹಾಯ್ ಏನಮ್ಮ. ಕೌಶಿ ಇಲ್ಲಿ ನೋಡಿ, ಕೌಶಿ ಇಲ್ಲಿ ನೋಡಿ, ಇಲ್ಲಿ ಹಾಯ್ ಏನು, ಹಾಯ್ ಹಾಯ್ ಏನಮ್ಮ. Hi guys, welcome back to my YouTube channel, my mom YouTube channel. Subscribe ಮಾಡ್ಕೊಳ್ಳಿ ಗಾಯ್ಸ್. ಹೇಳಮ್ಮ. ಅಯ್ಯೋ ಪಾಪ, ಅಷ್ಟು ಒಂದೆಲ್ಲ ಮಾತಾಡಿ ಹೇಳೋದು ಇನ್ನೂ ಒಂದೆರಡು ವರ್ಷ ಬೇಕನ್ಸುತ್ತೆ. ಹೇಳಲ್ಲ ಗಾಯ್ಸ್, ಸೇಮ್ ಟು ಸೇಮ್ ತಾನೇ. ಸ್ವಲ್ಪ ಫೇರ್ ಇದ್ದಾನೆ, ನಾನು ಸ್ವಲ್ಪ ಡಲ್ ಇದ್ದೀನಿ ಅಷ್ಟೇ, ಅದು ಬಿಟ್ಟರೆ ಬೇರೆ ಇನ್ನೇನು ವ್ಯತ್ಯಾಸ ಇಲ್ಲ ಅನ್ಕೊತೀನಿ. Same to same.
ಇದು ಎರಡು ದಿನದ ಬ್ಲಾಗ್ ಆಗಿರುತ್ತೆ. ಟೂ ಡೇಸಿಂದ ವ್ಲಾಗೇ ಅಪ್ಲೋಡ್ ಮಾಡಿಲ್ಲ, ಯಾಕೋ ಸ್ವಲ್ಪ ಬೇಜಾರಲ್ಲಿದ್ದೆ, ಅದಕ್ಕೇ ಯಾರು ಏನೋ ಅನ್ಕೋಬಿಡಿ, ಸಾರಿ.
ನಮ್ಮ ಸರ್ ಇವಾಗ ಎದ್ದಿದ್ದಾರೆ, ಇವಾಗ ಗುಡ್ ಮಾರ್ನಿಂಗ್ ಆಗಿದೆ. ಇವಾಗ ಏನಾದರೂ ಅವ್ರಿಗೆ ಸ್ವಲ್ಪ ತಿನ್ನಿಸ್ಬೇಕು, ಆಫ್ಟರ್ನೂನ್ ಆಗಿದೆ. ಹಾಯ್ ಹೇಳಮ್ಮ ಕೌಶಿ, ಹಾಯ್ ಹೇಳಮ್ಮ, ಹಾಯ್.
ಮತ್ತು ಅಮ್ಮ ಬೂಂದಿ ತೊಗೊಂಡು ಬಂದಿದ್ರ, ಇದನ್ನು ಮೊಸರಿಗೆ ಹಾಕಿ ಬೂಂದಿ ಹಾಕಿ ಅದರಲ್ಲಿ ಮಸಾಲ ಕೊಟ್ಟಿರ್ತಾರೆ, ಅದನ್ನು ಹಾಕ್ಕೊಂಡು ತಿಂದರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ. ಮತ್ತು ಬೋರ್ ಆಗ್ತಾಯಿತ್ತು, ಏನಾದರೂ ಮಾಡೋಣ ಅಂತಂದ್ಬಿಟ್ಟು ಇಲ್ಲಿ ನಾನು ಇದನ್ನು ಮಾಡ್ತಾಯಿದ್ದೆ. ಬೋಟಿ ಇತ್ತು, ಬೋಟಿ ಮಸಾಲ ಮಾಡೋಣ ಅಂತಂದ್ಬಿಟ್ಟು ಫಸ್ಟು ಹುಣಸೆಹಣ್ಣನ್ನ ನೀಟಾಗಿ ತೊಳ್ಕೊಂಡು ಅದನ್ನು ಚೆನ್ನಾಗಿ ಒಂದು ಐದು ಹತ್ತು ನಿಮಿಷ ಕುದಿಸ್ಕೊಂಡು ಅದನ್ನು ನೀಟಾಗಿ ಸ್ಟ್ರೈನ್ ಮಾಡ್ಕೊತಾ ಇದ್ದೀನಿ. ಈ ಥರ ಒಂದು ಟೀ ಸೋಸೋದು ಬರುತ್ತಲ್ವ ಸ್ಟ್ರೈನರು, ಅದರಲ್ಲಿ ನೀಟಾಗಿ ಒಂದು ಸ್ಪೂನಲ್ಲಿ ಹಿಂಗಂದರೆ ಅದೆಲ್ಲ ನೀಟಾಗಿ ಸ್ಟ್ರೈನ್ ಆಗಿಬಿಡುತ್ತೆ. ಮತ್ತು ಅದನ್ನು ಒಂದು ಪಾ ಮತ್ತೆ ನಾನೇನು ಕುದಿಸ್ಕೊಂಡಿದ್ದೆ ಅದೇ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇಲ್ಲಿ ನಾನು ರುಚಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಶುಗರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಉಪ್ಪು, ಖಾರದ ಪುಡಿ, ಧನಿಯಾ ಪೌಡರ್ ಇದಿಷ್ಟನ್ನು ಹಾಕ್ತಾಯಿದ್ದೀನಿ. ಶುಗರ್ ಅಂದರೆ ನಾನು ಬೆಲ್ಲನ ಹಾಕ್ಕೊತಾ ಇದ್ದೀನಿ, ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಹುಳಿ ಹುಳಿ ಥರ ಇದ್ದರೆ ನೀವು ಮತ್ತೆ ಇನ್ನೊಂದು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಸಿರಪ್ಪು. ಇದು ನಾವು ಈ ಥರ ಚಾಟ್ಸ್ ಎಲ್ಲ ಮಾಡ್ತೀವಲ್ವ, ಈ ಚಾಟ್ಸ್ಗಳಿಗೆ ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಇಲ್ಲಿ ಒಂದು ಸ್ವಲ್ಪ ಇಂಗ್ರೀಡಿಯೆಂಟ್ಸು ಕಡಿಮೆ ಇತ್ತು, ನೋಡೋಣ ನಾನು ಚೆನ್ನಾಗಿ ಬರುತ್ತೋ ಏನೋ ಅಂದ್ಬಿಟ್ಟು ಮಾಡಿದ್ದು. ಬಟ್ ಓಕೆ ಓಕೆ ಅಷ್ಟೊಂದೇನು ಚೆನ್ನಾಗಿ ಬಂದಿರಲಿಲ್ಲ. ಬಟ್ ಸಿರಪ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಸಿರಪ್ನ ಟ್ರೈ ಮಾಡಿ. ಇದಕ್ಕೆ ಮೇಯ್ನಾಗಿ ಏನೇನು ಬೇಕು ಇಂಗ್ರೀಡಿಯೆಂಟ್ಸು ಅದನ್ನು ಹಾಕ್ಕೊಂಡು ಮಾಡಿದ್ರೇ ಚೆನ್ನಾಗಿರುತ್ತೆ. ಒಂದೊಂದು ಒಂದೊಂದು ಮಿಸ್ ಆದ್ರೂ ಅದು ಚೆನ್ನಾಗಿ ಅನ್ಸೋದಿಲ್ಲ. ಸಿರಪ್ನ ಹಾಗೇ ತಿನ್ನೋಕ್ಕೆ ತುಂಬಾ ಚೆನ್ನಾಗಿದೆ. ಆ ಸಿರಪ್ನ ಒಂದು ಸಲ ಟ್ರೈ ಮಾಡಿ. ಇದಕ್ಕೆ ನೀವು ಏನೇನು ಬೇಕು ಅದನ್ನು ಆ್ಯಡ್ ಮಾಡಿಕೊಂಡು ತಿನ್ಬೋದು. ನಾನು ಏನು ಅವೈಲೇಬಲ್ ಇತ್ತೋ ಅದನ್ನು ಮಾತ್ರ ಹಾಕ್ಕೊಂಡಿದ್ದೀನಿ ಅಷ್ಟೇ. ಪಾಪುಗೆ ಅವನು ಕೈ ತೆಗ್ದು ಬಾಯಿಗೆ ಹಾಕ್ಕೊಡ್ತಿದ್ನಲ್ಲ, ಅದರಿಂದ ನಾನು ಈ ಥರ ಮಾಡಿದೆ. ಒಂಥರ ಇವಾಗ ಫುಲ್ಲು ಬಾಯಲ್ಲಿ ಹಾಕ್ಕೊಳ್ಳೋದು, ಕೈನ ತೆಗೆದ್ಬಿಟ್ಟು ಈ ಥರ ಎಲ್ಲ ಹಠ ಕಲ್ತ್ಕೊಂಡ್ಬಿಟ್ಟಿದ್ದಾನೆ. ಅದನ್ನು ಒಂದು ಬಾಕ್ಸಾಗಿ ಹಾಕಿ ಎತ್ತಿಟ್ಕೊಂಡೆ. ಮತ್ತು ನೆಕ್ಸ್ಟ್ ಡೇ ಸ್ವಲ್ಪ ಬ್ಲಡ್ ಚೆಕಪ್ ಇತ್ತು. ನಾನು ಇನ್ನೇನು ಸಿಕ್ಸ್ ಮಂತ್ ಆಯ್ತಲ್ಲ, ಸರಿ ಬ್ಲಡ್ ಎಲ್ಲ ಯಾವ ಥರ ಇಂಪ್ರೂವ್ ಆಗಿದೆಯಾ ಏನು ಎತ್ತ ಅಂತ ಒಂದು ಸ್ವಲ್ಪ ಚೆಕ್ ಮಾಡ್ಸೋಣ ಅಂದ್ಬಿಟ್ಟು ರ್ಯಾಂಡಮ್ ಚೆಕಪ್ನ ಮಾಡಿಸ್ತಾ ಇದ್ದೀನಿ. ಬೆಳಗ್ಗೆನೇ ಫಾಸ್ಟಿಂಗಲ್ಲೇ ಹೋಗ್ಬಿಟ್ಟು ಮಾಡಿಸ್ತಾಯಿದ್ದೆ. ಮತ್ತು ಇನ್ನೂ ಒಂದು ವಿಷಯ, ನಾನು ಸ್ವಲ್ಪ ಸಣ್ಣನೇ ಇದ್ದೀನಲ್ಲ, ಸರಿ ಒಂದು ಸಲ ಯಾಕೋ ನನಗೆ ಥೈರಾಯ್ಡ್ ಇದೆಯೇನೋ ಅಂತ ಒಂಥರ ಭಯ ಆಗ್ಬಿಟ್ಟಿತ್ತು. ಸರಿ ಒಂದು ಸಲ ಚೆಕ್ ಮಾಡಿಸ್ಬಿಡೋಣ, ಸುಮ್ಮನೆ ಯಾಕೆ ಅದನ್ನು ಇಟ್ಕೊಂಡು ಸ್ವಲ್ಪ ಭಯ ಬಿಡೋದು ಅಂತ ಅಂದ್ಬಿಟ್ಟು ಚೆಕ್ನ ಮಾಡಿಸ್ಕೊಂಡು ಬಂದ್ವಿ. ಅರ್ಲಿಯಲ್ಲಿ ನಾವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗಿಂತ ಮುಂಚೆನೇ ಯಾವುದೇ ಬ್ಲಡ್ ಚೆಕಪ್ ಮಾಡಿಸಿದ್ರು ತುಂಬಾ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಹಂಗೆ ಬರಬೇಕಾದ್ರೆ ತರಕಾರಿ ಏನೂ ಇರಲಿಲ್ಲ, ಸರಿ ತೊಗೊಂಡು ಬಂದುಬಿಡೋಣ ಅಂದ್ಬಿಟ್ಟು ಹಂಗೆ ಆನ್ the way ತೊಗೊಂಡು ಬಂದ್ವಿ. ನಾವು ಮಂಡಿಯಲ್ಲಿ ತೊಗೊಂಡು ಬಂದಿದ್ದು, ಫ್ರೆಶ್ಶಾಗಿ ಸಿಗುತ್ತೆ. ಮತ್ತು ಬರೋ ಅಷ್ಟರಲ್ಲಿ ಅಮ್ಮ ದೋಸೆಗೆ ಎಲ್ಲ ರೆಡಿ ಮಾಡಿ ದೋಸೆ ಎಲ್ಲ ಮಾಡಿಟ್ಟಿದ್ರು, ದೋಸೆನ ತಿಂದ್ವಿ. ಮತ್ತು ನಮ್ಮನೇಲಿ ದೋಸೆ ಹಿಟ್ಟು ಉಳ್ಕೊಂಡಾಗ ಸಂಜೆ ಸ್ವಲ್ಪ ಅದಕ್ಕೆ ತರಕಾರಿ ಅದು ಇದು ಹಾಕ್ಬಿಟ್ಟು ದೋಸೆ ಮಾಡಿಕೊಂಡು ತಿಂತಾ ಇರ್ತೀವಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಮನೇಲೂ ಇದೇ ಥರ ಮಾಡ್ತೀವಿ. ಇಲ್ಲಾಂದರೆ ಪಡ್ಡು ಮಾಡ್ಕೊತಾರೆ, ಇಲ್ಲಾಂದರೆ ಈ ಥರ ತರಕಾರಿ ಹಾಕ್ಬಿಟ್ಟು ದೋಸೆನ ಮಾಡ್ಕೊಬೋದು. ನೀವು ಈ ಥರ ಮಾಡ್ತೀರಾ ಕಾಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.